Welcome to Learn Kannada channel. ಇವತ್ತು ನಾನು ನಿಮಗೆ ಕ್ಲಾಸ್ ಫೋರ್ ಪದ್ಯ ಒಂದು ಸಾವಿರ ಕಂಬಗಳಾಗೋಣ ಕಲಿ ಕನ್ನಡ ಕಲಿ ಕನ್ನಡದಲ್ಲಿ ಸಾವಿರ ಕಂಬಗಳಾಗೋಣ ಪದ್ಯ. ಭಾರತ ಮಾತೆಯ ಮಂದಿರಕ್ಕೆ ಸಾವಿರ ಕಂಬಗಳಾಗೋಣ. ಭಾರತ ಮಾತೆಯ ಮಂದಿರ, ಮಂದಿರ ಅಂದರೆ ಟೆಂಪಲ್, ಟೆಂಪಲ್ಗೆ ಸಾವಿರ ಕಂಬಗಳು, ಸಾವಿರ ಕಂಬಗಳು, ಕಂಬಗಳು ಏನಕ್ಕೆ ಪಿಲ್ಲರ್ಸ್ ಆಗೋಣ. ನಾವೆಲ್ಲರೂ ಭಾರತ ಮಾತೆಯ ಮಂದಿರಕ್ಕೆ ಸಾವಿರ ಕಂಬಗಳಾಗೋಣ. ಭರತ ಭೂಮಿಯ ರಕ್ಷಣೆಗೆ ಕೋಟಿ ಸೈನಿಕರಾಗೋಣ. ನಮ್ಮ ಭಾರತ ಭೂಮಿಯ ರಕ್ಷಣೆ ಮಾಡಲಿಕ್ಕೆ ನಾವೆಲ್ಲರೂ ಕೋಟಿ ಸೈನಿಕರಾಗೋಣ. ಸೈನಿಕರು ಏನೇ ಸೋಲ್ಜರ್ ಆಗೋಣ. ವಿಶ್ವ ಜೀವನವೇ ನಮ್ಮ ಜೀನ ಜೀವನವು ವಿಶಾಲ ಹೃದಯಗಳಾಗೋಣ. ಅಂದರೆ ಈ ವಿಶ್ವದ ಜೀವನವನ್ನು ನಮ್ಮ ಜೀವನ ಅಂತ ತಿಳ್ಕೊಂಡು ಅಷ್ಟು ವಿಶಾಲ ಹೃದಯದವರು ನಾವು ಆಗಿರಬೇಕು. ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆ ಹಂಚೋಣ. ಎಲ್ಲ ದೇಶಕ್ಕೂ ಕೂಡ ಯಾವ ಎಲ್ಲ ಕಾಲದಲ್ಲಿ ಯಾವ ಟೈಮಲ್ಲಿ ಕೂಡ ಸಾಧನೆ, ನಾವು ಸಾಧನೆ ಮಾಡಬೇಕು, ಅದರಿಂದ ಸಫಲತೆಯಾಗಿ ಬೇರೆಯವರಿಗೆ ಹಂಚಬೇಕು ಅಂತ. ಸ್ವಾಭಿಮಾನದ ಸಾರ್ಥಕ ಬದುಕಿನ ಮಾನವತೆಯನ್ನು ಮೆರೆಯೋಣ. ನಾವು ಏನಾಗಿರಬೇಕು? ಸ್ವಾಭಿಮಾನಿಗಳು ಆಗಿ ಸಾರ್ಥಕ ಸ ಬದುಕನ್ನು ನಮ್ಮದು ಸಾರ್ಥಕಗೊಳಿಸಬೇಕು. ಬದುಕಿನ ಮಾನವತೆಯನ್ನು ಮೆರೆಯೋಣ. ಒಂದೇ ಮನದ ಒಂದೇ ಧ್ವನಿಯ ರಾಷ್ಟ್ರವ ಕಟ್ಟುತ್ತಾ ನಲಿಯೋಣ. ನಾವೆಲ್ಲರೂ ಜಾತಿ ಭೇದ ಮಾಡದೆ ನಾವೆಲ್ಲರೂ ಒಂದೇ ಅಂದ್ಕೊಂಡು ಒಂದೇ ಮನದ ಒಂದೇ ಧ್ವನಿಯ ರಾಷ್ಟ್ರವನ್ನು ನಾವು ಕಟ್ಟೋಣ ಅಂತ ಕಟ್ಟುತ್ತಾ ನಲಿಯೋಣ. ಬಗೆ ಬಗೆ ಬಣ್ಣದ ಹೂದಳದಂತೆ ವೈವಿಧ್ಯವನ್ನು ಬೆಳೆಸೋಣ. ಕಲರ್ ಕಲರ್ ಹೂಗಳು, ಬಗೆ ಬಗೆಯ ಹೂಗಳ ಅದರದ್ದೇನು ವೈವಿಧ್ಯವನ್ನು, ಬಣ್ಣಗಳ ವೈವಿಧ್ಯವನ್ನು, ವೈವಿಧ್ಯತೆಯನ್ನು ಬೆಳೆಸೋಣ ಕಲರ್ಫುಲ್ ಹೂಗಳಂತೆ. ಸಮತೆಯ ದೀಪ ಬೆಳಗೋಣ, ಸಮಾನತೆಯ ದೀಪ. ನಾವೆಲ್ಲರೂ ಒಂದೇ, we are all equal ಅಂತ ದೀಪ, ದೀಪ ಯಾನಿಕಿ ಲ್ಯಾಂಪ್, ಲ್ಯಾಂಪನ್ನು ಬೆಳಗೋಣ. ಪ್ರೀತಿ ಮಮತೆಯ ಬಿತ್ತೋಣ. ಏನು ಮಾಡೋಣ? ಪ್ರೀತಿಯನ್ನು ಮಮತೆಯನ್ನು ಬಿತ್ತೋಣ. ದ್ವೇಷ ಅಸೂಯೆ ತೊರೆಯೋಣ. ದ್ವೇಷ ಮತ್ತು ಅಸೂಯೆಯನ್ನು ತೊರೆಯೋಣ, ಬಿಟ್ಟು ಬಿಡೋಣ. ಬಲಿಷ್ಠ ಭಾರತವನ್ನು ಕಟ್ಟೋಣ. ಅಂದರೆ ಒಂದು ಬಲಿಷ್ಠವಾದ, ತುಂಬ ಸ್ಟ್ರಾಂಗ್ ಆದ ಭಾರತವನ್ನು ನಾವು ಕಟ್ಟಬೇಕು. ಕವಿಯಾರು ಆನೇಕಲ್ ಕೃಷ್ಣಮೂರ್ತಿ ಕಾಟಿ. ಒಂದು ಸಲ ಪುನಃ ಪದ್ಯವನ್ನು ಓದ್ತೀನಿ. ಪೆನ್ಸಿಲ್ನ ಇಟ್ಕೊಂಡು ನಾನು ಓದ್ತಾ ಹೋದಾಗೆ ನೀವು ಓದ್ತಾ ಹೋಗಿ. ಸಾವಿರ ಕಂಬಗಳಾಗೋಣ, ಭಾರತ ಮಾತೆಯ ಮಂದಿರಕ್ಕೆ ಸಾವಿರ ಕಂಬಗಳಾಗೋಣ, ಭರತ ಭೂಮಿಯ ರಕ್ಷಣೆಗೆ ಕೋಟಿ ಸೈನಿಕರಾಗೋಣ. ವಿಶ್ವ ಜೀವನವೇ ನಮ್ಮ ಜೀವನವು, ವಿಶಾಲ ಹೃದಯಿಗಳಾಗೋಣ. ಎಲ್ಲ ದೇಶಕ್ಕೂ ಎಲ್ಲ ಕಾಲಕ್ಕೂ ಸಾಧನೆ ಸಫಲತೆ ಹಂಚೋಣ. ಸ್ವಾಭಿಮಾನದ ಸಾರ್ಥಕ ಬದುಕಿನ ಮಾನವತೆಯನ್ನು ಮೆರೆಯೋಣ. ಒಂದೇ ಮನದ ಒಂದೇ ಧ್ವನಿಯ ರಾಷ್ಟ್ರವ ಕಟ್ಟುತ್ತ ನಲಿಯೋಣ. ಬಗೆ ಬಗೆ ಬಣ್ಣದ ಹೂದಳದಂತೆ ವೈವಿಧ್ಯವನ್ನು ಬೆಳೆಸೋಣ. ಸಮತೆಯ ದೀಪ ಬೆಳಗೋಣ, ಪ್ರೀತಿ ಮಮತೆಗಳ ಬಿತ್ತೋಣ. ದ್ವೇಷ ಅಸೂಯೆ ತೊರೆಯೋಣ, ಬಲಿಷ್ಠ ಭಾರತ ಕಟ್ಟೋಣ. ಯಾರು? ಕೃಷ್ಣ ಆನೇಕಲ್ ಕೃಷ್ಣಮೂರ್ತಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರದ್ದು ಕ್ವಶನ್ ಆನ್ಸರ್ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹಾಕ್ತೀನಿ. Thank you.